ಯಾಕಣ?
ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅಲ್ಲಿಬ್ಬರು ನಿಂತವ್ರಲ್ಲ, ಅವ್ರದ್ದು ನೈನ್ ಫೀಟ್ ಅಂತೆ. ಆರಾಮ್ಸೆ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಇದೊಂದು ಲಾಸ್ಟು, ಇದೊಂದು ಹಾಕ್ಬಿಟ್ರೆ ಮುಗ್ದೋಯ್ತು. ಹಲೋ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ನಾನು ಹೋದ ವೀಡಿಯೋದಲ್ಲಿ ಹೇಳಿದೆ ಆ್ಯಡ್ ಬ್ಲೂ ಇಪ್ಪತ್ತು ಲೀಟ್ರು ಆ್ಯಡ್ ಬ್ಲೂನ ಹಾಕೋದಕ್ಕಾಗಲ್ಲ. ಹಾಕೋಕ್ಕೋಗಿ ನೋಡಿ ಇಲ್ಲೆಲ್ಲ ಲೀಕ್ ಆಗುತ್ತೆ. ಇದು ಅಷ್ಟೇ, ಆ್ಯಡ್ ಬ್ಲೂ ಇಲ್ಲೆಲ್ಲ ಲೀಕ್ ಆಗುತ್ತೆ. ಅದಕ್ಕೆ ಒಂದು ಅದೇ ಪಂಪ್ ಮಾಡಿ, ಇದು ಡೀಸೆಲ್ ಪಂಪ್ ಮಾಡೋದು ಅನ್ಸುತ್ತೆ, ಆನ್ಲೈನಲ್ಲಿ ಬುಕ್ ಮಾಡಿರೋದು. ಇವಾಗ ನೋಡೋಣ, ಹಾಕ್ತೀನಿ ಆಗುತ್ತಾ ಹೆಂಗೆ ಅಂತ. ಏನಂದರೆ ಇಲ್ಲಿ ಸೀಟ್ ಮೇಲೆ ಮೇಲ್ಗಡೆ ಇಟ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಕಲೆಕ್ಷನ್ ಕೊಟ್ಟರೆ ಅದೊಂದು ಎರಡು ಸತಿ ಪಂಪ್ ಮಾಡಿದ್ರೆ ಬರುತ್ತಾ ಅಂತ ನೋಡೋಣ. ಅಬ್ಬಾಬಾಬಾ, ಸರಿಯಾಗೈತೆ ತೂಕ. ಆನ್ಲೈನಲ್ಲಿ ಬುಕ್ ಮಾಡಿರೋದು ನೂರೈವತ್ತು ರೂಪಾಯಿ ಏನೋ ಇತ್ತು ಒಂದಕ್ಕೆ. ಒಂದೇ ಬರೋಲ್ಲ, ಎರಡು ಬುಕ್ ಮಾಡ್ಕೊಬೇಕು ಕ್ವಾಂಟಿಟಿ ಅಂತ ಇತ್ತು. ಎರಡು ಬುಕ್ ಮಾಡಿದೆ. ಈ ಥರದ್ದು ಪೈಪ್ ಏನು ಕೊಟ್ಟಿಲ್ಲ, ಈ ಥರದ್ದು ಇನ್ನೂ ಒಂದು ಕೊಟ್ಟವ್ರೆ. ಇದು ಪ್ಲಸ್ ಅದು ಟೋಟಲ್ ಇನ್ನೂರ ಚಿಲ್ಲರೆ, ಇನ್ನೂರ ಎಂಬತ್ತು ರೂಪಾಯಿನೋ ಆಯಿತು. ವರ್ತಿದೆಯಾ ನೋಡೋಣ. ಇದು ಇಷ್ಟೊಂದು ಉದ್ದ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಸ್ವಲ್ಪ ಕಟ್ ಮಾಡಿಬಿಡ್ತೀನಿ ಎಡ್ಜಸ್ಸಲ್ಲಿ. ನಮಗೆ ಏನು ಮೇಯ್ನ್ ಬೇಕಾಗಿರೋದೇ ಆ್ಯಡ್ ಬ್ಲೂ ಹಾಕೋದಕ್ಕೆ ಮಾತ್ರ. ಇದು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಕಟ್ ಮಾಡೋಣ. ಜಾಸ್ತಿ ಉದ್ದ ಇದ್ರೂ ಎಳೆಯೋದಕ್ಕೆ ಹಿಂಸೆ ಆಗ್ಬೋದು. ಇಲ್ಲಿಗೆ ಇದ್ದು ಅರ್ಧ ಅರ್ಧ ಇದ್ದರೆ ಸಾಕು. ಇದು ಇಷ್ಟು ಕಟ್ ಮಾಡಿರ್ತೀನಿ. ನಾವು ಲೈಲ್ಯಾಂಡ್ ಅವ್ರು ಹೇಳೋರೆ, ನೀವು ಗಲ್ಫೇ ಹಾಕಬೇಕು, ಅದು ಬಿಟ್ಟರೆ ಬೇರೆದು ಹಾಕ್ಬಾರ್ದು ಅಂತ. ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅಂದರೆ ದೊಡ್ಡ ಒಂದು ಟ್ಯಾಂಕಲ್ಲಿ ಇಟ್ಕೊಂಡು ಮಾರ್ತಿರ್ತಾರೆ ನೋಡಿ. ಓ, ಇದು ಚೆಲ್ಲಿದ್ರೂ ಅಷ್ಟೇ ವೈಟ್ ವೈಟ್ಗೆ ಆಗ್ಬಿಡುತ್ತೆ ಎಲ್ಲ ಕಡೆ ನೋಡಿ. ಸುಮ್ಮನೆ ಇಟ್ಟಿದ್ದಕ್ಕೆ ಇಲ್ಲಿವರೆಗೂ ಬಂತು ಆ್ಯಡ್ ಬ್ಲೂ ಪೈಪ್ ಒಳಗಡೆ. ತೋರಿಸ್ಬಿಡ್ತೀನಿ ನಿಮಗೆ ಹಿಂಗೆ ಇದ್ರೊಳಗಡೆ ಇಷ್ಟೇ ಹೋಗ್ತಾ ಇರೋದು. ಏನು ಐತಾ ಒಳಗೆ? ಮತ್ತು ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ರೆ ಆಗಿರೋದು. ಇಷ್ಟೇ ಹೋಗೋದು, ಇನ್ನೂ ಹೋಗಲ್ಲ. ಸಾಕು, ಇರಲಿ. ಇಲ್ಲಿ ನಮಗೆ ಕಾಣಿಸುತ್ತೆ ಆ್ಯಡ್ ಬ್ಲೂ ಬರೋದು ನೋಡಿ, ಹೋಗ್ತೈತೆ, ಕಾಣಿಸ್ತೈತಾ? ಬಿಟ್ಬಿಡ್ಲಾ ಕೆಳಗಡೆ? ಹ್ಞೂ, ತೋರಿಸ್ತೀನಿ ನಿಮಗಿಲ್ಲಿ. ನಿಧಾನಕ್ಕೆ ಹೋಗ್ತೈತೆ, ಅಂಥ ಸ್ಪೀಡೇನು ಇಲ್ಲ ನೋಡಿ. ಈ ಗ್ಲೂಕೋಸ್ ಹಾಕ್ತಾರೆ ನೋಡಿ, ಆ ಥರ ಕಾಣಿಸ್ತೈತೆ. ನಿಧಾನಕ್ಕೆ ತುಂಬ್ಕೊಳ್ಳಿ, ಹೆಂಗೆ ಹೋಗ್ತೈತೆ. ಇದು ಹೈಟ್ ಇರಬೇಕು, ಒಂದು ಹೈಟ್ ಇದ್ದು ಹಿಂಗೆ ಡೌನ್ ಇದ್ದರೆ ಈಸಿಯಾಗಿ ಹೋಗುತ್ತೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡ್ಕೊಬೇಕು. ಈಚೆಗೆ ಬಂದ್ಬಿಟ್ರೆ ಆಮೇಲೆ ತುಂಬಿ.
ಸಖತ್ ನಿಧಾನಕ್ಕೆ ಹೋಗ್ತೈತೆ. ಇನ್ನೊಂದು ಸತಿ ಪಂಪ್ ಮಾಡಲ ಜೋರಾಗೆ? ಈಗ ಈಗ ಸ್ಪೀಡಾಗಿ ಹೋಗ್ತೈತಾ? ಹಾಂ, ಈಗ ಪರವಾಗಿಲ್ಲ, ನೆಲ್ಲಿಲಿ ನೀರು ಹೋದಂಗೆ ಹೋಗ್ತೈತೆ ನೋಡಿ. ಇರಲಿ, ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ಅದನ್ನು ಹೇಳ್ಬಿಡ್ತೀನಿ. ನಿನ್ನೆ ಒಂದು ಆರ್ ಎಮ್ ಸಿಯಿಂದ ಬಾಡಿಗೆ ಬಿದ್ದಿತ್ತು, ಆರ್ ಎಮ್ ಸಿ ಒಳಗಿಂದ. ಏನಂದರೆ ಜಿಂಜರ್ ಶುಂಠಿ ಹಾಕಿದ್ರು, ನಲ್ವತ್ತು ಮೂಟೆ ಶುಂಠಿ ಹಾಕಿದ್ರು, ಒಂದು ಇಪ್ಪತ್ತು ಮೂಟೆ ಗಾರ್ಲಿಕ್ ಹಾಕಿದ್ರು. ಟೋಟಲ್ ಬಂದು ನನಗೆ ಎರಡೂವರೆ ಟನ್ ಮೇಲೆ ಏಳ್ನೂರು ಕೆ ಜಿ ಏನೋ ಜಾಸ್ತಿ ಇತ್ತು. ನಾನು ಅವ್ರ ಹತ್ರ ಎಕ್ಸ್ಟ್ರಾ ಕೇಳಿದ್ದೆ, ಅಲ್ಲ ಅಂದರೆ ಕೆ ಜಿಗೆ ಒಂದು ರೂಪಾಯಿ ಹೆಂಗೆ ಏಳ್ನೂರು ರೂಪಾಯಿ ಕೊಡಿ ಸರ್ ಅಂತ ಕೇಳಿದೆ. ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಇತ್ತು. ಎಲ್ಲಿ ಅಂದರೆ ಅವಳಹಳ್ಳಿ ಬಿಟ್ಟು ಮುಂದೆ ಯಾವುದೋ ರಘುವನಹಳ್ಳಿ ಅಂತ ಏನೋ ಊರ ಹೆಸರು, ಅಲ್ಲಿಗೆ ಬಿದ್ದಿದ್ದು ಯಶವಂತಪುರದಿಂದ. ಏಳ್ನೂರು ರೂಪಾಯಿ ಕೊಡಿ ಅಂತ ಕೇಳಿದೆ. ಏಳ್ನೂರು ರೂಪಾಯಲ್ಲಿ ಆಗಲ್ಲ, ಅಷ್ಟೊಂದಿಲ್ಲ, ಕೆ ಜಿಗೆ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ ಅಂದರು. ಸರ್ ಎರಡೆರಡು ರೂಪಾಯಿ ತಗೊಳ್ಳೋದು, ನಾನು ಒಂದು ರೂಪಾಯಿ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ ಅಂತ ಕೇಳಿದ್ದಕ್ಕೆ, ಏ ಇಲ್ಲ ಒಂದು ರೂಪಾಯಿ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ವಾದ ಮಾಡಿದ್ರು. ಇನ್ನೇನು ಲೋಡ್ ಮಾಡೋರಲ್ಲ ಅಂದ್ಬಿಟ್ಟು ಆಯಿತು ಸರ್ ಐನೂರು ಕೆ ಜಿ ಇರೋದಷ್ಟೇ, ಆರುನೂರು ಕೆ ಜಿ ಇರೋದಷ್ಟೇ ಅಂದರು. ಆಯಿತು ಸರ್ ಐನೂರು ರೂಪಾಯಿ ಕೊಡಿ ಹೋಗಲಿ. ನೋಡಿ ತುಂಬೋಯ್ತು, ಮಾತಾಡ್ತಾ ಮಾತಾಡ್ತಾ ತುಂಬೋಯ್ತು. ಇದನ್ನು ರಿಟರ್ನ್ ಹಾಕೋದು ಹೆಂಗೆ? ಒಂದು ಐದು ನಿಮಿಷನೂ ಆಗಲಿಲ್ಲ ಅಪ್ಪ, ಪಟ್ಟಂತ ತುಂಬೋಯ್ತು. ಹಾಂ, ಇಲ್ಲಿ ಎತ್ಬಿಟ್ಟು ಉಲ್ಟಾ ಬಿಟ್ಬಿಡ್ತೀನಿ, ಇಷ್ಟೇ, ವೆರಿ ಸಿಂಪಲ್. ಒಂದು ಎರಡು ಸತಿ ಹಿಂಗೆ ಪಂಪ್ ಮಾಡಿದ್ರೆ ನೋಡಿ ಸ್ವಲ್ಪ ಲೀಕ್ ಆಗೋಯ್ತು ಇಲ್ಲೆಲ್ಲ. ಆಮೇಲೆ ಸ್ನೇಹಿತರೆ ಅದು ಹಾಕ್ಕೊಂಡು ಹೋದೆ. ನಿಮಗೆ ಗೊತ್ತೇ ಇದೆ, ಆರ್ ಎಮ್ ಸಿ ಒಳಗಡೆ ನೀವು ಎಲ್ಲೇ ಎಂಟ್ರಾದರೂ ಯಶವಂತಪುರದಲ್ಲಿ ಅಂದರೆ ಒಂದೇ ಒಂದು ಗೇಟ್ ಐತೆ, ಗೇಟ್ ನಂಬರ್ ನೈನ್, ಒಂಬತ್ತನೇ ಗೇಟಲ್ಲಿ ಹೋದರೆ ಅಲ್ಲಿ ಪಾಸ್ ಹಾಕ್ಕೊಡ್ತಾರೆ. ನೀವು ಯಾವುದಾದ್ರೂ ಬೇರೆ ಗೇಟಲ್ಲಿ ಹೋಗಿ ಲೋಡ್ ಮಾಡಿಸ್ತೀವಿ ಇಲ್ಲ ಅನ್ಲೋಡ್ ಮಾಡೋಕೆ ಹೋಗ್ತೀವಿ ಅಂದರೆ ಐವತ್ತು ರೂಪಾಯಿ ಇಸ್ಕೊತಾರೆ. ಕೆಲವೊಬ್ರು ಹೋದರೆ ನೂರು ರೂಪಾಯಿ ಕಿತ್ಕೊತಾರೆ. ನಾನು ಒಂಬತ್ತನೇ ಗೇಟಲ್ಲೇ ಹೋದೆ, ಪಾಸ್ ಹಾಕ್ಸ್ಕೊಂಡು ಹೋಗಿ ಎಲ್ಲ ಲೋಡ್ ಮಾಡಿಸ್ಕೊಂಡು ಬಂದೆ. ಪೇಮೆಂಟು ನನಗೆ ಪೋರ್ಟರಲ್ಲಿ ಎಷ್ಟು ಬಂದೈತೋ ಅಷ್ಟು ಮಾತ್ರ ಹಾಕಿದ್ರು ಅಮೌಂಟ್ನ, ಇನ್ನು ಐನೂರು ರೂಪಾಯಿ ಹಾಕಲಿಲ್ಲ. ನಾನು ಫೋನ್ ಮಾಡಿದೆ, ಅಂದರೆ ಇಲ್ಲಿ ಬುಕ್ ಮಾಡ್ದವನು ಯಾರೋ, ಲೋಡ್ ಮಾಡಿಸ್ದವನು ಯಾರೋ, ಅಲ್ಲಿ ದುಡ್ಡು ಹಾಕ್ದವನು ಯಾರೋ, ಅಲ್ಲಿ ಇರೋರೇ ಯಾರೋ, ಆಯಿತಾ? ಈ ಥರ ಇತ್ತು. ಮೊದಲೇ ಹೇಳಿದೆ ನಾನು, ದುಡ್ಡು ಹಾಕ್ತಾ ಇರೋನಿಗೆ ಫೋನ್ ಮಾಡಿ, ಇಲ್ಲಿ ನಂಬರ್ ಕೊಟ್ಟಿದ್ದೆ, ಹುಡುಗರು ಇದ್ರಲ್ಲ ಅನ್ಲೋಡ್ ಮಾಡೋರು, ಅವ್ರ ಹತ್ರ ಫೋನ್ ಇಸ್ಕೊಂಡು ಅವರೇ ಹೇಳಿದ್ದು ಈ ಥರ ಅನ್ಲೋಡ್ ಆಯಿತು ದುಡ್ಡು ಹಾಕಿ ಅವ್ರಿಗೆ ಅಂತಂದಾಗ, ಕೊಡಿಲಿ ಫೋನು ಸರ್, ಈ ಥರ ಎಕ್ಸ್ಟ್ರಾ ಮಾತಾಡಿದೆ ಅದು ಸೇರ್ಸಾಕಿ ಸರ್ ಅಂತ ಹೇಳಿದೆ. ಪೋರ್ಟರಲ್ಲಿ ಕರೆಕ್ಟಾಗಿ ಎಷ್ಟಾಗೈತೋ ಅಷ್ಟು ಮಾತ್ರ ಹಾಕಿದ್ರು. ನನಗೆ ಇನ್ನೂ ಎಕ್ಸ್ಟ್ರಾ ಏನಿದೆ ಅಮೌಂಟ್ ಅದನ್ನು ಹಾಕಲಿಲ್ಲ. ನನಗೆ ಲೋಡ್ ಮಾಡಿದ್ರಲ್ಲ, ಅಂದರೆ ಲೋಡ್ ಮಾಡ್ಬೇಕಾದ್ರೆ ಫಸ್ಟು ಜಿಂಜರ್ ಹಾಕ್ಬೇಕಾದ್ರೆ ಒಬ್ಬರಿದ್ದರು, ಅದಾದಮೇಲೆ ಇನ್ನೊಬ್ರು ಬಂದರು, ಇಬ್ಬರು ಅಣ್ಣ ತಮ್ಮ ಅನ್ಸುತ್ತೆ. ನಾನು ಅಂದ್ಕೊಂಡೆ ಇಬ್ಬರಲ್ಲಿ ಯಾರೋ ಒಬ್ಬರು ಬುಕ್ ಮಾಡಿರೋರು ಅಂತ ಅಂದ್ಕೊಂಡು ಆಯಿತು ಅಂದ್ಕೊಂಡು ಅಲ್ಲಿಂದ ಬಂದಿದ್ದೆ. ಬುಕ್ ಮಾಡಿರೋರಿಗೆ ಫೋನ್ ಮಾಡಿದ್ರೆ ನಿಮ್ಗೆ ಯಾರು ಹೇಳಿದ್ದು, ಯಾರು ಹೇಳೋರು ಸರ್ ಅಲ್ಲಿ ಯಾರೋ ಅವ್ರು ಲೋಡ್ ಮಾಡಿದ್ರಲ್ಲ ಯಾರೋ ಇದ್ರಲ್ಲ ಅವ್ರು ಹೇಳಿದ್ದು ಅಂದರೆ, ಯಾರು ಹೇಳೋರು ಅವ್ರನ್ನ ಕೇಳ್ಕೊಳ್ರಿ, ನಮ್ಮನ್ನೇನು ಕೇಳ್ತಾ ಇದ್ದೀರಾ ಅಂದರು.
ಸರಿ ಆಯಿತು ಇರಿ ಸರ್ ಒಂದು ಸೆಕೆಂಡ್ ಅಂದ್ಬಿಟ್ಟು ಅವ್ನು ಅಲ್ಲಿರೋನಿಗೆ ಫ ನನಗೆ ಲೋಡ್ ಮಾಡಿಸಿದ್ನಲ್ಲ ಅವನಿಗೆ ಫೋನ್ ಮಾಡಿದೆ, ಫೋನೇ ಎತ್ತುತ್ತಾ ಇಲ್ಲ ಅವನು. ಆಮೇಲೆ ಮತ್ತೆ ಇವ್ರಿಗೆ ಫೋನ್ ಮಾಡಿದ್ರೆ, ಸರ್ ಅವ್ರದ್ದು ಯಾರೋ ನಾಲ್ಕೈದು ಸುಮಾರು ಫೋನ್ಗಳು ಬಂದುಬಿಟ್ಟವೆ ನನಗೆ, ಯಾವುದು ಅಂತ ನಂಬರ್ ಕನ್ಫ್ಯೂಸ್ ಆಗ್ತೈತೆ, ಲಾಸ್ಟ್ ನಂಬರ್ ಹೇಳಿ ಸರ್ ಅವ್ರದ್ದು, ಯಾರ್ದು ಮಾತಾಡ್ತೀನಿ ಗೊತ್ತಾಗ್ತಾ ಇಲ್ಲ ಅಂತಂದೆ. ಆ ನಂಬರು ಲಾಸ್ಟ್ ನಂಬರ್ ಹೇಳಿ ಸರ್ ಅಂದಿದ್ದಕ್ಕೆ, ನಮಗೇನು ಬೇರೆ ಕೆಲಸ ಇರಲ್ವಾ ಹಾಗೆ ಹಿಂಗೆ ಅಂತ ಫೋನೇ ಕಟ್ ಮಾಡ್ತಾವನೆ. ಅದಾದಮೇಲೆ ನನಗೆ ಅಮೌಂಟ್ ಹಾಕಿದ್ರಲ್ಲ ಅವ್ರಿಗೆ ಫೋನ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಇಲ್ಲಿ ಲೋಡ್ ಮಾಡೋರು ಇಬ್ಬರು ಹುಡುಗರು ಬಿಟ್ಟರೆ ಇನ್ಯಾರೂ ಇಲ್ಲ, ಅನ್ಲೋಡ್ ಲೋಡ್ ಅನ್ಲೋಡ್ ಮಾಡೋರು ಹಿಂದಿ ಹುಡುಗರು ಬಿಟ್ಟರೆ. ಆಮೇಲೆ ಒಳ್ಳೆ ಕೆಲಸ ಆಯ್ತಲ್ಲ ಅಂದ್ಬಿಟ್ಟು ಇನ್ನೊಬ್ಬ ಇದ್ದ, ಹಿಂಗೆ ಅಮೌಂಟು ಜಾಸ್ತಿ ಕೇಳಿದ್ದೆ ಅದಕ್ಕೋಸ್ಕರ ಹಾಕೊಂಬಂದಿದ್ದೀನಿ, ಸೇರ್ಸಿ ಹಾಕಿ ಸರ್, ನಮಗೂ ಡೀಸೆಲ್ಲು ಅದು ಇದೆಲ್ಲ ಜಾಸ್ತಿ ಕುಡಿಯುತ್ತೆ ಟನ್ನೇಜ್ ಇದ್ದರೆ ಅಂತ, ಇಲ್ಲಿಂದ ರಿಟರ್ನ್ ಬೇರೆ ಹೋಗ್ಬೇಕು ನಾನು ಅಂತ ಕೇಳಿದ್ದಕ್ಕೆ, ಹಾಂ ಕ ಬರ್ತೀನಿ ನಾನು, ಕಾಲು ಗಂಟೆ ವೆಯ್ಟ್ ಮಾಡು ಅಂದ. ನಾನು ಆಗಲೇ ಅಲ್ಲಿ ಅರ್ಧ ಗಂಟೆ ಆಗೋಗ್ಬಿಟ್ಟೈತೆ ಇಷ್ಟೆಲ್ಲ ಮಾತಾಡೋಷ್ಟರಲ್ಲಿ. ಸರ್ ಆಗಲೇ ಅರ್ಧ ಗಂಟೆ ಆಗೈತೆ, ಇದಕ್ಕೆ ಕಾಲು ಗಂಟೆ ಆಗುತ್ತೆ ಅಂದ. ಆಯಿತು ಬಾರಪ್ಪ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಹಿಂದಿ ಹುಡುಗರು ನನ್ನ ಗಾಡಿ ಆದಮೇಲೆ ಇನ್ನೊಂದು ಗಾಡಿ ಇತ್ತು, ಅದು ಅನ್ಲೋಡ್ ಮುಗಿಸ್ಬಿಟ್ಟು ಅವರು ಶಟರ್ ಹಾಕ್ಬಿಟ್ರು. ಶಟರ್ ಹಾಕಿದ್ರು, ಕೇಳಿದ್ಕೆ ಬರ್ತಾರೆ ಬರ್ತಾರೆ ಅಂತಂದರು. ಶಟರ್ ಹಾಕೊಂಡು ಅವ್ರ ಪಾಡಿಗೆ ಅವ್ರು ಹೋದರು. ಆಮೇಲೆ ಯಾರೂ ಬರಲೇ ಇಲ್ಲ. ನಾನು ಫೋನ್ ಮಾಡಿದಾಗ ಎತ್ತಲಿಲ್ಲ, ಒಂದು ಮೂರ್ನಾಲ್ಕು ಸತಿ ಫೋನ್ ಮಾಡಿದೆ, ಆಮೇಲೆ ಇನ್ನೊಂದು ಸತಿ ಮಾಡಿದೆ, ಎತ್ತಿ ಸರ್ ಎಷ್ಟೊತ್ತಾಗುತ್ತೆ ಸರ್ ಅಂದರೆ ನನಗೆ ಆವಾಜ್ ಆಗ್ತಾವನೆ ಕಸ್ಟಮರು, ಏ ಬತ್ತೀನಿ ಇರಪ್ಪ ಹಂಗೆ ಹಿಂಗೆ ಅಂತ. ಸರ್ ನೀವು ಹಿಂಗೆಲ್ಲ ಮಾಡಬೇಡ್ರಿ, ಇನ್ನೇನು ಮಾಡ್ತೀರಾ, ಅಲ್ಲಿ ಬಾಗಿಲು ಹಾಕೊಂಡು ಹೊರ್ಟೋಗವ್ರೆ, ಅಲ್ಲಿ ಏನೋ ಓಪನ್ ಇದ್ದರೆ ಏನೋ ಒಂದು ಮಾಡ್ಬೋದಾಗಿತ್ತು ಸರ್, ಹಂಗೆಲ್ಲ ಮಾಡಬೇಡಿ ಹಂಗೆ ಹಿಂಗೆ ಅಂದಿದ್ದಕ್ಕೆ ಮುನ್ನೂರು ರೂಪಾಯಿ ಹಾಕಿದ್ರು ಫೈನಲಲ್ಲಿ ನನಗೆ. ಆಮೇಲೆ ಮತ್ತೆ ಫೋನೇ ಎತ್ತಲಿಲ್ಲ, ಹಾಕ್ಬಿಟ್ಟು ನನ್ನ ಫೋನ್ಪೇಗೆ ಬಂತು, ಫೋನ್ ಎತ್ತಲಿಲ್ಲ. ನೋಡಿ ಹಿಂಗೆ ನಾಟಕಗಳು ಆಡ್ತಾರೆ. ಇನ್ನೂರು ರೂಪಾಯಿ ಕೊಡಲಿಲ್ಲ ಅಂತ ನಾನು ಬೇಜಾರಲ್ಲಿ ಹೇಳ್ತಾ ಇಲ್ಲ, ಆದರೆ ಈ ಮೋಸ ಮಾಡ್ತಾರಲ್ಲ ಬೆರ್ಕೆ ನನ್ನ ಮಕ್ಕಳು, ಅವ್ರಿಗೆ ನಾನು ಹೇಳೋದೇನೆಂದರೆ ಎಲ್ಲರಿಗೂ, ಏನಾದರೂ ವೆಯ್ಟ್ ಜಾಸ್ತಿ ಇತ್ತು ಅಂದರೆ ಆನ್ಲೈನಲ್ಲಿ ಬುಕ್ ಮಾಡಿದ್ರು ಅಂದರೆ ವೆಯ್ಟ್ ಜಾಸ್ತಿ ಇತ್ತು ಅಂದರೆ ನೀವು ಹಾಕ್ಸೋಕ್ಕೆ ಹೋಗ್ಬೇಡ್ರಿ ಗುರು, ನೀನು ದುಡ್ಡೇ ಬೇಡ ನನಗೆ, ಕರೆಕ್ಟಾಗಿ ಪೋರ್ಟರಲ್ಲಿ ಏನೈತೋ ವೆಯ್ಟ್ ಅದನ್ನು ಮಾತ್ರ ನೀನು ಹಾಕು ಅಂತ ಹೇಳಿ. ಹಂಗೂ ಹಿಂಗೂ ಇಲ್ಲ ಸರ್ ಹಾಕೊಂಡೋಗಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಏನಾದರೂ ಅವರೇ ಬಂದರೆ ಅಲ್ಲೇ ಕ್ಯಾಶ್ ಇಸ್ಕೊಂಬಿಡಿ, ಎಕ್ಸ್ಟ್ರಾ ಏನು ಪೇಮೆಂಟ್ ಇರುತ್ತೋ ಅದನ್ನು ಇಲ್ಲೇ ಕೊಡಿ, ಅವಾಗ ಮಾತ್ರ ಹಾಕೊಂಡು ಹೋಗ್ತೀನಿ ಅಂತ. ಇಲ್ಲಾಂದರೆ ನೀವು ಎಷ್ಟಾಯ್ತೋ ಅಷ್ಟೇ ಹಾಕ್ಸಿ. ಐನೂರು ಕೆ ಜಿ ಜಾಸ್ತಿ ಇದ್ದರೆ ಇನ್ನೂ ಒಂದು ತ್ರೀ ವೀಲರ್ ಬುಕ್ ಮಾಡ್ಕೊಂಡು ಹಾಕೊಂಡು ಹೋಗ್ಲಿ ಬಿಡ್ರಿ, ತ್ರೀ ವೀಲರ್ ಅವ್ರಿಗೆ ಯಾರಿಗಾದ್ರೂ ಬಾಡಿಗೆ ಸಿಗಲಿ ಅಲ್ವಾ. ಸಖತ್ತು ಮೋಸ ಮಾಡ್ತಾರೆ. ಆರ್ ಎಮ್ ಸಿ ಒಳಗಡೆ ಪಿಕಪ್ಪೇ ಮಾಡಬೇಡ್ರಿ. ಅದು ಆನಿಯನ್ನು ಪೊಟೊಟೊ ಎಲ್ಲ ತುಂಬ್ತಾರಲ್ಲ, ಅವ್ರು ವೆಯ್ಟ್ ಜಾಸ್ತಿ ಹಾಕಿ ಹಾಕ್ತಾರೆ. ಕೆಲವ್ರು ಜೆನ್ಯೂನ್ ಕಸ್ಟಮರ್ ಇರ್ತಾರೆ, ಕೆಲವ್ರು ಕೊಡ್ತಾರೆ ಅನ್ ಹೇಳಿದ ತಕ್ಷಣ. ಒಟ್ಟಿನಲ್ಲಿ ನಾನು ನೋಡ್ದಂಗೆ ಈ ಎಕ್ಸ್ಟ್ರಾ ಏನು ವೆಯ್ಟ್ ಇರುತ್ತೆ ನಾವು ಕೇಳಿದಷ್ಟು ಅಮೌಂಟು ಬರೋಲ್ಲ, ಅದಕ್ಕೆ ತುಂಬ ಒಂದು ಯುದ್ಧನೇ ಮಾಡ್ಬೇಕು ನಾವಲ್ಲಿ. ಅದಕ್ಕೆ ನೀವು ಯಾಕೆ ರಿಸ್ಕ್ ತೊಗೊತೀರಾ? ಎಕ್ಸ್ಟ್ರಾ ಅವರು ಅವ್ರದ್ದು ಕೊಡೋದು ಬೇಡ, ಅವ್ರ ಹತ್ರ ನಾವು ಮಾತಾಡೋದು ಬೇಡ, ಅವ್ರಿಗೆ ಇವ್ರಿಗೆ ಫೋನ್ ಮಾಡ್ಕೊಂಡು ಅವ್ರ ಹತ್ರ ಅಲ್ಕೊಂಡು ಥೂ ಏನು ಬಾಳು ಅನ್ಸ್ಬಿಡ್ತದೆ. ಅದಕ್ಕೆ ನೀವು ಏನಾಯಿತೋ ಅದನ್ನು ಮಾತ್ರ ಹಾಕಿ, ನಮಗೇನು ಎಕ್ಸ್ಟ್ರಾ ನೀವು ಹಾಕೋಕ್ಕೆ ಹೋಗ್ಬೇಡಿ, ನಿಮ್ಮ ದುಡ್ಡು ಬೇಡ ಅಂತ ಈ ಥರ ಮಾತಾಡಿ. ಹಂಗೂ ಅವರೇ ಎಲ್ಲ ಸರ್ ಹಾಕ್ಕೊಂಡು ಹೋಗಿ ಹಂಗೆ ಹಿಂಗೆ ಅಂದರೆ ನೀವು ಅಲ್ಲೇ ಕ್ಯಾಶ್ ಇಸ್ಕೊಂಡು ಆ ಥರ ಮಾಡಿ. ಸಖತ್ತು ಮೋಸ ಮಾಡ್ತಾವ್ರೆ. ಈ ಥರ ಹಿಂಗೆ ಆಗ್ತೈತೆ.
ಗೊತ್ತಿರಲಿ ನಿಮಗೆ. ನೋಡಿ ಎಷ್ಟು ಜಿಂಜರ್ ಬಿಟ್ಬಿಟ್ಟವ್ರೆ ಇಲ್ಲಿ ಹುಡುಗರು. ನಿನ್ನೆ ಅನ್ಲೋಡ್ ಮಾಡಿದ್ರಲ್ಲ, ಇಲ್ಲೊಂದು ಸ್ವಲ್ಪ ಐತೆ, ಅಲ್ಲೂ ಒಂದು ಸ್ವಲ್ಪ ಐತೆ ನೋಡಿ. ಹಿಂಗೆ ನೀನು ಯಾರಿಗೋ ಒಬ್ರಿಗೆ ಮೋಸ ಮಾಡಿದ್ರೆ ನಿನಗೆ ಮಾಡೋರು ಯಾರೋ ಒಬ್ರು ಇರ್ತಾರೆ ಅಂತ ಇಲ್ಲೇ ಗೊತ್ತಾಯ್ತು ನನಗೆ. ಏನಿಲ್ಲ ಅಂದರೂ ಇಲ್ಲೊಂದು ಒಂದು ಐವತ್ತು ನೂರು ರೂಪಾಯಿ ಅಂತೂ ಐತೆ ಇಲ್ಲಿ ನೋಡಿ. ಜಿಂಜರ್ ಎಷ್ಟೋ ಏನು ರೇಟ್ ಐತೋ ನನಗೆ ಗೊತ್ತಿಲ್ಲ, ಇಲ್ಲೇ ಬಿಟ್ಬಿಟ್ಟವ್ರೆ. ಹಂಗೆ ಹುಡುಗರು ನೀನೊಬ್ರಿಗೆ ಮಾಡಿದ್ರೆ ನಿನ್ಗೆ ಇನ್ನೊಬ್ರು ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ಹೇಳೋದು ಬೆರ್ಕೆ ನನ್ನ ಮಕ್ಕಳ, ನಂಬಿಕೆ ಹೇಳಿದ್ಮೇಲೆ ಅದನ್ನು ಉಳಿಸ್ಕೊಳ್ರು ಅಂತ. ನೋಡಿ ಇಷ್ಟು ಜಿಂಜರು ನಾ ನಂತರನೇ ಎಷ್ಟು ಗಾಡೀಲಿ ಅಲ್ಲ, ಒಂದೊಂದು ಗಾಡೀಲಿ ಇಷ್ಟಿಷ್ಟು ಬಿಟ್ಟರೆ ಎಷ್ಟಾಗೋಯ್ತು ನಿಮಗೆ ಅಲ್ವಾ? ಇದೇ ಥರ ನಾನು ಆರ್ ಎಮ್ ಸಿಯಿಂದನೇ ಒಂದು ಬೊಲೆರೋ ಗಾಡಿ ಬುಕ್ ಮಾಡಿದರು. ಅವ್ರಿಗೆ ಗೇಟಿಂದು ಐವತ್ತು ರೂಪಾಯಿ ಚಾರ್ಜಸ್ ಕೊಡ್ತೀನಿ ಅಂದ್ಬಿಟ್ಟು ಅವ್ರಿಗೂ ಕೊಟ್ಟಿಲ್ಲ, ಅವ್ರದ್ದು ಫೋನೇ ಎತ್ತಲಿಲ್ಲ, ಹಂಗೆ ಕಳಿಸಿದ್ರು ಪಾಪ ಅವ್ರನ್ನೂ. ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರು ಕಲಬೇರಿಕೆ ನನ್ನ ಮಕ್ಕಳ ಅಂತ ಈ ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವಾಗ ಸ್ವಲ್ಪ ಗಾಡಿ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಹೋಗೋಣ ಅಂತ ಬಂದೆ, ಇನ್ನೂ ರೆಡಿ ಆಗಿಲ್ಲ. ರೆಡಿ ಆಗಿ ಈ ಬಾಡಿಗೆ ಎಲ್ಲಿ ಏನು ಅಂತ ಹೇಳ್ತೀನಿ, ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಇವತ್ತು ಪರ್ಸ್ನಲ್ ಬಾಡಿಗೆ ಇಲ್ವಂತೆ. ನಿನ್ನೆ ಒಂದು ಬಾಡಿಗೆ ಹೋಗಿದ್ದೆ, ಅವ್ರದ್ದೇನೆ ಅಮೌಂಟ್ ಕಲೆಕ್ಟ್ ಮಾಡ್ಕೊಂಬನ್ನಿ ಅಂತ ಹೇಳಿದರು ಅವ್ರ ಹತ್ರ. ಇದು ಅಮೌಂಟ್ ಕೊಟ್ಬಿಡೋಣ ಹೋಗಿ ಅವ್ರಿಗೆ, ಇಲ್ಲೇ ಅಲ್ವಾ, ಕೊಟ್ಬಿಟ್ಟು ನೆಕ್ಸ್ಟು ಪೋರ್ಟರ್ ಆನ್ ಮಾಡಿದ್ದೀನಿ ಇವತ್ತು. ಯಾವುದಾದ್ರೂ ಪೋರ್ಟರಲ್ಲೇ ಮಾಡಬೇಕು. ಬನ್ನಿ ಇವತ್ತು ನೋಡೋಣ ಪೋರ್ಟರಲ್ಲಿ ಆರ್ಡ್ರ್ಗಳು ಹೆಂಗೆ ಬರುತ್ತೆ ಏನು ಅಂತ. ಅಷ್ಟರಲ್ಲಿ ಯಾವುದಾದ್ರೂ ಬಿದ್ದರೆ ಹನ್ನೊಂದು ಗಂಟೆ ಆಗೋಯ್ತು ಆಗಲೇ. ಇವತ್ತು ಬೆಳಗ್ಗೆನೇ ಆರ್ಡರ್ ಬಂತು ಒಂದು, ಇವ್ರದ್ದು ಇರ್ಬೋದು ಬಾಡಿಗೆ ಅಂತ ನಾನು ಎತ್ತಲಿಲ್ಲ, ಲೋಕಲ್ ಬಾಡಿಗೆ ಬಂದಿತ್ತು ಯಶವಂತಪುರಗೆ. ಇವಾಗ ಫೋನ್ ಮಾಡಿದೆ, ಇವರು ಇವತ್ತು ಯಾವುದೂ ಇಲ್ವಲ್ಲ ಅಂತಂದರು. ಆಯಿತು ಸರ್ ಅಮೌಂಟ್ ಕೊಟ್ಬಿಡ್ತೀನಿ ಬಂದು ಅಂತ ಹೇಳಿ ಹೋಗ್ಬಿಟ್ಟು ಅಮೌಂಟೆಲ್ಲ ಕೊಟ್ಬಿಡೋಣ. ಸ್ನೇಹಿತರೆ ಅವ್ರ ದುಡ್ಡು ಅವ್ರಿಗೆ ತಲುಪಿಸ್ದೆ. ಇವಾಗ ಯಾವುದೋ ಒಂದು ಲೋಕಲ್ ಬಾಡಿಗೆ ಬಂತು, ಹಿಂಗೆ ಫೋನ್ ಎತ್ಕೊಳ ಎತ್ಕೊಳಕ್ಕೆ ಹೋಗಿ ಎತ್ಕೊಂಬಿಟ್ಟೆ. ಏಳ್ನೂರು ರೂಪಾಯಿ ಸೋಲ್ದೇನಹಳ್ಳಿ ಟು ಸೋಲ್ದೇನಹಳ್ಳಿ ಅಂತ ಬಂತು. ನನಗಿವಾಗ ನಾನು ಟಿ ಸಿ ಐಲಿದ್ದೀನಿ, ಇಲ್ಲಿಂದ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟ್ರು, ಮೂರುವರೆ ಕಿಲೋಮೀಟ್ರು ಪಿಕಪ್ ಕೊಟ್ಟವ್ರೆ. ಇನ್ನೇನು ಎತ್ಕೊಂಬಿಟ್ನಲ್ಲ, ಮಾಡೋಣ. ನಾವು ಎತ್ತೋ ಮೊದಲನೇ ಬಾಡಿಗೆ ಡಿಸೈಡ್ ಆಗಿರುತ್ತೆ ಇವತ್ತು ಯಾವ ಥರ ಇರುತ್ತೆ ಅಂತ. ಈ ಬಾಡಿಗೆ ಅಂದರೆ ಇವಾಗ ಲೋಕಲ್ ಎತ್ತಿದ್ದೀನಲ್ಲ, ಇದೇನಾದರೂ ಲೇಟ್ ಆಗಿಬಿಟ್ರೆ ಇಲ್ಲಿಲ್ಲೇ ಮಾಡ್ಕೊಬೇಕಾಗುತ್ತೆ. ಬೇಗ ಏನಾದರೂ ಮುಗಿದ್ರೆ ನೆಕ್ಸ್ಟು ಲಾಂಗ್ ಬಿದ್ದಾಗ ಎತ್ಕೊಂಡು ಮಾಡ್ತೀನಿ, ನೋಡೋಣ ಬೇಗ ಮುಗಿಯುತ್ತಾ. ನಾನು ಬೆಳಗ್ಗೆನೇ ಇಷ್ಟು ಚಿಕ್ಕ ಬಾಡಿಗೆ ಎತ್ತುತ್ತಾ ಇರಲಿಲ್ಲ, ಮಿಸ್ಸಾಗಿ ಎತ್ಕೊಂಬಿಟ್ಟೆ. ಇರಲಿ, ಎತ್ಕೊಬೇಕು ಅಂತ ಇತ್ತೇನೋ, ಎತ್ಕೊಂಡಿದ್ದೀನಿ, ನೋಡೋಣ. ಇವಾಗ ಬಿದ್ದಿರೋದು ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಬಾಡಿಗೆ, ಆನ್ಲೈನ್ ಪೇಮೆಂಟ್ ಆಗೈತೆ. ಏಳ್ನೂರ ಎಪ್ಪತ್ತೆಂಟು ರೂಪಾಯಿಗೆ ನಮ್ಮ ಗಾಡಿಗೆ ಎಷ್ಟು ಕಿಲೋಮೀಟ್ರ್ ಡ್ರಾಪ್ ಇರ್ಬೋದು, ಅಂದರೆ ಪಿಕಪ್ಪಿಂದ ಡ್ರಾಪ್ ಎಷ್ಟು ಕಿಲೋಮೀಟ್ರ್ ಇರ್ಬೋದು ಅಂತ ತೋರಿಸ್ತೀನಿ ಇವತ್ತು ನಿಮಗೂ.
ನನ್ನ ಪ್ರಕಾರ ಏಳ್ನೂರು ರೂಪಾಯಿಗೆಲ್ಲ ಏನೊಂದು ಐನೂರು ಮೀಟ್ರ್ ಇದ್ದರೂ ಬೀಳುತ್ತೆ, ಇಲ್ಲ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಇಷ್ಟರಲ್ಲೇ ಇರ್ಬೋದು ಅಂದ್ಕೊತೀನಿ. ನೋಡೋಣ ಎಷ್ಟು ಏನು ಅಂತ. ಇವಾಗ ಏಳ್ನೂರ ಎಪ್ಪತ್ತ ಎಂಟು ರೂಪಾಯಿ ಬಿದ್ದೈತೆ ಅಮೌಂಟು. ಏನಾದರೂ ಇವ್ರೇನಾದರೂ ಲೇಟ್ ಮಾಡಿದ್ರು ಅಂದರೆ, ಎರಡೂವರೆ ಅವರ್ ಮಾಡಿದ್ರು ಅಂದರೆ ಲೋಡ್ ಅನ್ಲೋಡಿಂಗಿಗೆ ಎಷ್ಟೊತ್ತಾಗುತ್ತೆ ಟೈಮು? ಈಗ ಹನ್ನೊಂದೂವರೆ ಆಯಿತು. ಎರಡೂವರೆ ಅವರ್ ಮಾಡಿದ್ರೆ ಅಂದರೆ ಮಧ್ಯಾಹ್ನ ಆಗೋಗುತ್ತೆ. ಮಧ್ಯಾಹ್ನ ಅಷ್ಟರಲ್ಲಿ ನಾನು ಕಮಿಷನ್ ಎಲ್ಲ ಹೋಗಿ ಒಂದು ಆರುನೂರು ರೂಪಾಯಿ ದುಡ್ಕೊಂಡಿರ್ತೀನಿ ಅಷ್ಟೇ. ನೋಡಿ ಹಂಗೆ ಅರ್ಧ ದಿನಕ್ಕೆ ಆರುನೂರು ರೂಪಾಯಿ ದುಡ್ದಂಗೆ ಆಗುತ್ತೆ. ಅದಕ್ಕೆ ಸ್ಟಾರ್ಟಿಂಗು ನಾವು ಲೋಡ್ ಅನ್ಲೋಡ್ ಎಲ್ಲ ಲೇಟ್ ಮಾಡ್ತಾರೆ ಅಂತ ನಮಗೆ ಗೊತ್ತಲ್ವಾ, ಚಿಕ್ಕ ಬಾಡಿಗೆಗಳು ಎತ್ತಲ್ಲ, ಎತ್ಕೊಂಡ್ರೆ ದೊಡ್ಡದು ಎತ್ಕೊಂಡು ಹೋಗ್ಬಿಡ್ತೀವಿ. ಒಂದು ಎರಡು ಎರಡೂವರೆ ಎತ್ಕೊಂಡು ಹೋದಾಗ ಆ ಕಡೆಯಿಂದ ಇನ್ನೊಂದು ಒಂದು ಎರಡು ಸಾವಿರ ಮಾಡಿಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಅನ್ನೋ ಪ್ಲ್ಯಾನಿಂಗಲ್ಲಿ ಎತ್ಕೊಳ್ತೀವಿ. ಒಂದೊಂದು ದಿವಸ ಅದು ವರ್ಕೌಟ್ ಆಗಲ್ಲ, ಹಂಗೈತೆ. ನನ್ನ ಪ್ರಕಾರ ಈ ದೊಡ್ಡ ಗಾಡಿ ಫೋರ್ not seven ಮಾಡೋದ್ಕಿಂತ ನೀವು ಫೋರ್ಟೀನ್ ಫೀಟ್ಗಂತೂ ಇನ್ನೂ ಜಾಸ್ತಿ ಟೈಮಿಂಗ್ಸು, ಮೂರುವರೆ ಅವರ್ ಟೈಮಿಂಗ್ಸು ಟೋಟಲ್. ಅದಕ್ಕೆ ಈ ಚಿಕ್ಕ ಚಿಕ್ಕ ಗಾಡಿಗಳಲ್ಲಿ ತ್ರೀ ವೀಲರ್ ಅವರು ಹೊಡಿತಾನೇ ಇರ್ತಾರೆ, ಅಂದರೆ ಅವ್ರದ್ದು ಕಷ್ಟ ಐತೆ, ನಮ್ಮದು ರಿಸ್ಕ್ ಇಲ್ಲ ಅಷ್ಟೇ. ಅವ್ರು ಸಾವಿರ ರೂಪಾಯಿ ದುಡಿಬೇಕು ಅಂದರೆ ಪಾಪ ಎರಡು ಮೂರು ಡ್ಯೂಟಿ ಮಾಡಬೇಕು. ನಾವು ಸಾವಿರ ರೂಪಾಯಿ, ನಾವು ಎರಡು ಸಾವಿರ ರೂಪಾಯಿನ ಒಂದೇ ಡ್ಯೂಟಿಲಿ ಮಾಡ್ಬೋದು ಬಿದ್ದರೆ, ಮತ್ತು ಬೇಗ ಮುಗಿದ್ರೆ. ಬೇಗ ಮುಗಿಯಲ್ಲ, ಬೇಗ ಮುಗಿದ್ರೆ ಡ್ಯೂಟಿ ಬೀಳಲ್ಲ, ಡ್ಯೂಟಿ ಬೀಳ್ತಾ ಇದ್ರೆ ಬೇಗ ಮುಗಿ ಅನ್ಲೋಡ್ ಆಗಲ್ಲ. ಹಂಗೈತೆ ಪರಿಸ್ಥಿತಿ. ಸೋಲ್ದೇನಹಳ್ಳಿ ಅಂತ ಯಾವುದೋ ಕುದುರೆಗೆರೆ ಮೇನ್ ರೋಡು ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಲೊಕೇಶನ್ ಎಲ್ಲಿಗೆ ಬಂತು ಅಂದರೆ ಆಚಾರ್ಯ ಕಾಲೇಜ್ ಇದೆಯಲ್ಲ ಸೋಲ್ದೇನಹಳ್ಳಿ, ಇದು ಯಾವುದಿದು ಕುದುರೆಗೆರೆ ಒಳಗಡೆ ಹಾಸ್ಟೆಲ್ಲು ಕಾಲೇಜ್ ಅಲ್ಲಿಗೆ ಬಂತು. ಇಲ್ಲೇ ತೋರಿಸ್ತೈತೆ ಮುಂದೆ ರೈಟಲ್ಲಿ, ನೋಡೋಣ. ಅಲ್ಲಿ ಮುಂದೆಗಡೆ ರೈಟು ಅಂತ ಕರೆದ್ರು, ಹೋಗೋಣ. ಸ್ನೇಹಿತರೆ ಹನ್ನೆರಡುವರೆ ಆಯಿತು, ಇನ್ನೂ ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ. ಹಾಕಿದ್ದೀನಿ ಇಲ್ಲಿ ಆಚಾರ್ಯ ಕಾಲೇಜ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ. ಬೇಗ ಲೋಡ್ ಮಾಡ್ರಿ ಅಂದರೆ ಕಂಪ್ನಿದು ದುಡ್ಡು ಜಾಸ್ತಿ ಐತೆ, ವೆಯ್ಟಿಂಗ್ ಆಗಲಿ ಬಿಡಿ ಅಂತವ್ರೆ ಹುಡುಗರು. ಏನು ಮಾಡೋಣಪ್ಪ ಹಿಂಗೆ ಕೇಳ್ತಾರೆ, ಕೇಳಿದ್ರೆ ಲೋಡ್ ಆಗಬೇಕು. ಇದು ಸಖತ್ ಲೇಟ್ ಮಾಡ್ತಾವ್ರೆ. ಏನಕ್ಕೆ ಲೇಟ್ ಮಾಡ್ತಾ ಇದ್ದೀರಾ? ಏನಕ್ಕೆ ಲೇಟ್ ಮಾಡ್ತಾ ಇದ್ದೀರಾ?
ಯಾಕಣ?
ವಿಡಿಯೋ ಮಾಡ್ತಾ ಇದ್ದೀನಿ ಸುಮ್ಮನೆ.
ಎಲ್ಲ ಹಾಕ್ತೀರಾ?
ಸ್ನೇಹಿತರೆ, ಲೋಡ್ ಮಾಡಿದ್ರು, ಡ್ರಾಪ್ ಲೊಕೇಶನ್ ಹತ್ರ ಬಂದೆ. ಎಷ್ಟು ಓಡೈತೆ ಗೊತ್ತಾ ಟೈಮಿಂಗ್ಸ್ ವೇಟಿಂಗು? ಒನ್ ಅವರು ಇಪ್ಪತ್ತು ನಿಮಿಷ, ಎರಡೂವರೆ ಅವರ್, ಒನ್ ಅವರ್ ಮೂವತ್ತು ನಿಮಿಷ, ಎರಡೂವರೆ ಅವರ್ ಫ್ರೀ ಅಲ್ವಾ ಅವ್ರಿಗೆ. ಅವ್ರಿಗಿನ್ನ ಒನ್ ಅವರ್ ಟೈಮ್ ಐತೆ. ಡ್ರಾಪ್ ಹತ್ರ ಬಂದೆ, ಅಲ್ಲಿಂದ ಇಲ್ಲಿಗೆ ಬರೀ ಆರುನೂರು ಮೀಟ್ರ್ ಇತ್ತಷ್ಟೇ. ಅನ್ಲೋಡ್ ಮಾಡ್ತವ್ರೆ, ಬೇಗ ಫಟಾಫಟ್ ಅಂತ ಮಾಡ್ತವ್ರೆ ನೋಡಿ. ಒಂದೂವರೆ ಅವರ್ ಟೈಮ್ ತಿಂದ್ಬಿಟ್ರು ಲೋಡ್ ಮಾಡ್ದಂಗೆ. ಐಟಮು ಜಾಸ್ತಿ ಇಲ್ಲ, ಸ್ವಲ್ಪನೇ ಲೇಟ್ ಮಾಡಿಬಿಟ್ರು. ಒಂದು ಗಂಟೆ ಆಗೋಯ್ತು ಮಧ್ಯಾಹ್ನ. ಏಳ್ನೂರು ರೂಪಾಯಿ ಆರುನೂರು ರೂಪಾಯಿ ದುಡಿಯೋಕ್ಕೆ ಅರ್ಧ ಹಾಫ್ ಡೇ ಕಂಪ್ಲೀಟ್. ಹಿಂಗೆ ನೋಡಿ ಪೋರ್ಟರಲ್ಲಿ ಸವಾಸ ಹೆಂಗೆ ಅಂತ. ಹಾಂ
ಗೊತ್ತಲ್ಲ, ಅಲ್ಲಿ ಲೊಕೇಶನ್ ಕರೆಕ್ಟ್ ಇದೆ, ಹೋಗಿ.
ಹಾಂ
ಆ, ನಿಮ್ಗೆ ಟಾರ್ಪಲ್ ಇದೆಯಲ್ಲ, ಮಳೆ ಗಿಳೆ ಬಂದ್ರೆ ಏನಾಗಲ್ಲ ತಾನೆ?
ಕಂಟೈನರ್ ಗಾಡಿ ಸರ್.
ಹಾ ಸರಿ, ಹಾಗಾದ್ರೆ ಓಕೆ. ನಿಮ್ಗೊಂದು ಮುನ್ನೂರು ಕೆಜಿ ಜಾಸ್ತಿ ಬರುತ್ತೆ, ಎರಡೂವರೆ ಟನ್ ಅಲ್ವಾ ನಿಮ್ದು ಕೆಪಾಸಿಟಿ?
ಹೌದು.
ಮುನ್ನೂರು ಕೆಜಿ ಜಾಸ್ತಿ ಬರುತ್ತೆ, ನಾನು ಎಕ್ಸ್ಟ್ರಾ ಕೊಡ್ತೇನೆ ಅದಕ್ಕೆ. ಅದಕ್ಕೆ ಮೊದಲೇ ಹೇಳ್ತೇನೆ, ಅದು ಅಲ್ಲೋದ್ಮೇಲೆ ನಿಮ್ಗೆ ತೊಂದರೆ ಆಗ್ಬಾರ್ದು.
ಎಷ್ಟು ಕೊಡ್ತೀರಾ sir extra?
Three hundred rupees extra ಕೊಡ್ತೀನಿ, ಫೈವ್ ಕೆ ಜಿಗೆ ಒಂದು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ. ಜಾಸ್ತಿ ಇದ್ರೆ ಮುನ್ನೂರ ಐವತ್ತು ಇದ್ರೆ ಮುನ್ನೂರ ಐವತ್ತು ಕೊಡ್ತೀನಿ.
ಓಕೆ
ನೋಡ್ಕೊಳ್ಳಿ, ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ, ಅಲ್ಲೇ ಬಿಲ್ ಕೊಡ್ತಾರೆ ನಿಮ್ಗೆ.
ಆಯ್ತು ಆಯಿತು ಸರ್. ಗಾಡಿ ನಂಬರ್ ಹೇಳ್ತೀನಿ ತೊಗೊಳ್ಳಿ ಸರ್, ಬಿಲ್ ಮಾಡೋಂಗಿದ್ರೆ.
ಓಕೆ. ಇಲ್ಲ, ಅಲ್ಲೇ ಅಲ್ಲೇ ಅವರೇ ಮಾಡ್ತಾರೆ ಟ್ರಾನ್ಸ್ಪೋರ್ಟ್ ಅದು.
ಹಾಂ ಓಕೆ ಸರ್, ಆಯ್ತು ಹಾಕೊಂಬರ್ತೀನಿ.
ಅಲ್ಲೋದ್ಮೇಲೆ ಅಲ್ಲಿ ನಂಬರ್ ಕೊಡಿ, ಅಲ್ಲಿ ಅವರೇ ಕೊಡ್ತಾರೆ.
ಹಾಂ
ನಿಮ್ಗೆ ನಾನು ಮೆಸೇಜ್ ಮಾಡ್ತೀನಿ ಎಲ್ಲರ ನಂಬರ್ಗಳು, ಅದನ್ನ ಗೇಟ್ ನಂಬರ್ ಎಂಟಲ್ಲಿ ಕೊಡಿ.
ಓಕೆ ಸರ್, ಆಯಿತು.
ಹಾ, ಓಕೆ.
ಹಾಂ
ಇವಾಗ ಇನ್ನೊಂದು ಕಾಲ್ ಅವರ್ ಬೇಕನ್ಸುತ್ತಲ್ಲ?
ಇಲ್ಲ ಸರ್, ಇಲ್ಲೇ ಪಕ್ಕದಲ್ಲೇ ಇದ್ದೀನಿ, ಒಂದು ಐದೇ ನಿಮಿಷ.
ಮತ್ತೆ ಕಾಲ್ ಅವರ್ ತೋರಿಸ್ತದಲ್ಲ?
ಅದು ಅಂಡರ್ ಪಾಸ್ ಯೂ ಟರ್ನ್ ತೋರಿಸ್ತೈತೆ, ಅಡ್ಕೊ ಇದ್ರ ನಾನು ಹಿಂಗೆ ಒನ್ ವೇನಲ್ಲಿ ಹೋಗ್ಬಿಡ್ತೀನಿ ಹೋದರೆ.
ಹಾಂ, ಸಿಕ್ಸ್ ಕಿಲೋಮೀಟರ್ ತೋರಿಸ್ತು. ಆಯ್ತು, ಹೋಗಿ ಹೋಗಿ.
Okay sir. ನೋಡಿ ಯಾರು ಕಸ್ಟಮರು ಮೊದಲೇ ಹೇಳ್ಬಿಟ್ರು ಮುನ್ನೂರು ಕೆ ಜಿಗೆಲ್ಲ ಒಳ್ಳೆ ಕಸ್ಟಮರು ಸಿಗ್ತಾರೆ, ಮೋಸ ಮಾಡೋರು ಸಿಗ್ತಾರೆ. ಸ್ನೇಹಿತರೆ, ಅದು ಅದು ಮುಗಿಸ್ಕೊಂಡು ನಾನು ಈ ಕಡೆ ಬಂದೆ. ಎಲ್ಲಿಗೆ ಅಂದರೆ ಮಾಕ್ಲಿ ಕಡೆ ಬಂದೆ. ಊಟ ಎಲ್ಲ ಮಾಡಿಕೊಂಡು ಇವತ್ತು ಬಾಡಿಗೆಗಳ ಕತೆ ಇಲ್ವೇನೋ ಅಂದ್ಕೊಂಡು ಸುಮ್ಮನೆ ಕೂತಿದ್ದೆ. ಅದೇ ಲಾಂಗ್ ಏನಲ್ಲ, ಇಲ್ಲಿ ಲೋಕಲ್ಲು ನಂದಿನಿ ಲೇಔಟ್ಗೆ ಬಿದ್ದಿರೋದು ಬಾಡಿಗೆ. ಆ ಲಾಂಗು ನಾನು ಇವಾಗ ಬಿದ್ದರೂ ಹೋಗಲ್ಲ, ಯಾಕೆಂದರೆ ಟೈಮಿಂಗ್ಸ್ ಆಗೋಗ್ಬಿಟ್ಟೈತೆ. ಅಂದರೆ ಯಶವಂತಪುರ, ಪೀಣ್ಯ ಈ ಸರೌಂಡಿಂಗಲ್ಲೇ ಇರೋಣ ಅಂತ ಅಂದ್ಕೊಂಡು ಇವತ್ತು ಪ್ಲ್ಯಾನಿಂಗ್ ಮಾಡಿದೆ. ಯಾಕೆಂದರೆ ಬೆಳಗ್ಗೆ ಬಾಡಿಗೆ ಆ ಥರ ಆಯ್ತಲ್ಲ, ನೀವು ನೋಡಿದ್ರಲ್ಲ ಎಷ್ಟೊತ್ತಾಯಿತು, ಆರುನೂರ ಅರವತ್ತೈದು ರೂಪಾಯಿ ಏನೋ ಬಂತು ನನಗೆ ಕಮಿಷನ್ ಎಲ್ಲ ಕಟ್ಟಾಗಿ. ಅಷ್ಟು ದುಡಿಯೋದು ಆರುನೂರು ಮೀಟ್ರ್ ಅಷ್ಟೇ ಇದ್ದಿದ್ದು, ಬಟ್ ಲೇಟ್ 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 ಅದೊಂದೇ ಕಾರಣ. ಅದು ಮುಗ್ದಾದ್ಮೇಲೆ ಇದೇ ಬಿದ್ದಿರೋದು. ಮಾತಾಡಿದ್ದು ನೀವೇ ಕೇಳಿಸ್ಕೊಂಡ್ರೆ ಕಸ್ಟಮರು ಮುನ್ನೂರು ಕೆ ಜಿ ಜಾಸ್ತಿ ಇದ್ದಿದ್ಕು ಪಾಪ ಎಕ್ಸ್ಟ್ರಾ ಕೊಟ್ಬಿಡ್ತೀನಿ ಅಂತ ಮೊದಲೇ ಹೇಳಿದ್ರು. ಇಂಥ ಕಸ್ಟಮರ್ ಸಿಕ್ಕಿದ್ರೆ ನಾವೇನು ಮಾತಾಡೋಕ್ಕೋಗಲ್ಲ. ಇದು ರಾವುತ್ನಹಳ್ಳಿ ರೋಡು ಅಂತ ತೋರಿಸ್ತಾ ಆಯ್ತಾ, ಸುಪ್ರೀಂ ಟ್ರಾನ್ಸ್ಪೋರ್ಟು. ಹಾಂ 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 ಗೊತ್ತಾಯ್ತು ಗೊತ್ತಾಯಿತು. ಇದು ಒಳಗಡೆ ಅಡಕಮನಹಳ್ಳಿ ಒಳಗಡೆ ಬರುತ್ತೆ. ಹೋಗೋಣ ಬನ್ನಿ.
ಅವ್ರು ಸುಪ್ರೀಂ ಟ್ರಾನ್ಸ್ಪೋರ್ಟ್ ಅಂತ ಹೇಳಿದ್ರಲ್ಲ ನೋಡಿ, ಇಲ್ಲಿ ಅಡಕ್ಮಾರ್ನಹಳ್ಳಿ ಹನುಮಾನ್ ಟೆಂಪಲ್ ಇದೆ ನೋಡಿ, ಇಲ್ಲೇ ಪಕ್ಕದಲ್ಲೇ ಹೋಗ್ಬೇಕು. ಆದರೆ ಅಲ್ಲಿ ನನ್ನ ಮೇಲ್ಗಡೆ ಟಚ್ ಆಗುತ್ತೆ ನನ್ನ ಗಾಡಿ. ಬ್ಲೇಡ್ ಕೊಡ್ಸೋದ್ಕಿಂತ ಮುಂಚೆ ಏನು ಆಗ್ತಾ ಇರಲಿಲ್ಲ. ಬ್ಲೇಡ್ ಕೊಡಿಸ್ಕೊಂಡು ಮಾಮೂಲಿ ಬ್ಲೇಡ್ ಕೊಡ್ಸ್ಕೊಂಡಿಲ್ದಾಗ ಹೋಗ್ತಾ ಇದ್ನಲ್ಲ, ಹಂಗೆ ಹೋದೆ, ತಗ್ಲಾಕೊಂಬಿಟ್ಟಿತ್ತು. ಏರೆಲ್ಲ ಡೌನ್ ಮಾಡಿ ಗಾಡಿ ಎತ್ಕೊಂಡು ಬಂದೆ. ಅದಕ್ಕೆ ಇವಾಗ ಆರ್ ಟಿ ಒ ಆಫೀಸ್ ಇದೆ ನೋಡಿ, ರಾವತ್ನಹಳ್ಳಿ ರೋಡು, ಹಂಗಾಸಿಂದ ಹೋಗಿ ಲೆಫ್ಟ್ ತೊಗೊಂಡು ಹೋಗ್ತೀನಿ. ಬೆಳಗ್ಗೆ ನಾನು ಒಬ್ಬ ಕಸ್ಟಮರ್ದ ನೆಗೆಟಿವ್ ಹೇಳಿದೆ. ಇವಾಗ ನೋಡಿ ನಾನು ಹೇಳಿದ್ನಲ್ಲ, ಒಳ್ಳೆಯವರು ಸಿಗ್ತಾರೆ ಕೆಟ್ಟವರು ಸಿಗ್ತಾರೆ ಅಂತ. ಅಂದರೆ ಅಂದರೆ ನಾನು ಒಳ್ಳೇದು ಕೆಟ್ಟದಂತ ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೋಸ ಮಾಡ್ದಂಗೆ ಜೆನ್ಯೂನ್ ಆಗಿರ್ತಾರೆ ನೋಡಿ. ನೋಡಿ ಇವಾಗ ಅವ್ರು ಮುನ್ನೂರು ಕೆ ಜಿಗೆಲ್ಲ ನಾವು ಎಷ್ಟೋ ಸತಿ ಹಾಕೊಂಡು ಹೋಗಿ ಕೊಟ್ಬಿಟ್ಟಿದ್ದೀವಿ, ನೂರು ಕೆ ಜಿ ಇನ್ನೂರು ಕೆ ಜಿ ಎಲ್ಲ. ನಾವು ಅದನ್ನೆಲ್ಲ ಲೆಕ್ಕ ಹಾಕಲ್ಲ. ನಾವು ಏನಿದ್ರು ಐನೂರು ಕೆ ಜಿ ಅಬೌವ್ ಇದ್ದರೆ ಮಾತ್ರ ಜಾಸ್ತಿ ಡಿಮ್ಯಾಂಡ್ ಮಾಡ್ತೀವಿ ಹೊರತು. ಇವರು ಮೊದಲೇ ಹೇಳಿದ್ರು ಕೆ ಜಿಗೆ ಒಂದು ರೂಪಾಯಿ ಕೊಡ್ತೀನಿ ಅಂತ. ಎಲ್ಲಿ? ನಂದಿನಿ ಲೇಔಟು. ಒಂದು ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಐವತ್ತು ನೂರು ಕಿಲೋಮೀಟ್ರೆಲ್ಲ ಹೋದರೆ ನಮಗೆ ಎಕ್ಸ್ಟ್ರಾ ಹಾಕ್ಕೊಂಡು ಒಂದು ರೂಪಾಯಿ ಕೊಡೋಕೆ ಹೇಳ್ತಾರೆ. ಈ ವಿಡಿಯೋದಲ್ಲಿ ನಿಮಗೆ ಒಳ್ಳೆಯವರು ಕೆಟ್ಟವರು ಎಲ್ಲ ಕಾಣಿಸಿದ್ರು ನೋಡಿ. ಅಲ್ಲಿಬ್ಬರು ನಿಂತವ್ರಲ್ಲ, ಅವ್ರದ್ದು ನೈನ್ ಫೀಟ್ ಅಂತೆ. ಫಸ್ಟ್ನೇ ಬಾಡಿಗೆ ಇನ್ನೇ ಅವ್ರದ್ದು. ಬೆಳಗ್ಗೆಯಿಂದ ಡ್ಯೂಟಿಗಳೇ ಇಲ್ಲ ಮಾಕ್ಲಿನಲ್ಲಿ ಅಂತವ್ರೆ. ಸ್ನೇಹಿತರೆ ಲೋಡ್ ಮಾಡ್ತಾವ್ರೆ. ಇದು ಮತ್ತು ಇನ್ನೊಂದು ಪಕ್ಕದಲ್ಲಿ ಒಂದು ಗೋಡನ್ ಐತೆ, ಅಲ್ಲೂ ಹಾಕ್ಬೇಕೇನೋ. ಅಲ್ಲೊಂದು ಅಲ್ಲೊಂದು ಐತೆ. ಮೂರು ಬಿಲ್ಲು ಈ ಕಡೆ, ಇನ್ನೂ ಎರಡು ಬಿಲ್ಲು ಆ ಕಡೆ ಐತೆ. ಇದೇನು ಐದು ಬಿಲ್ ಕೊಟ್ಟವ್ರು ಟೋಟಲ್ಲು. ನೋಡಿ ಒಂದೊಂದು ಹೆಂಗವೆ ಫ್ಯಾಬ್ರಿಕ್ ರೋಲ್. ಏ ಭಯ್ಯ ಆರಾಮ್ಸೆ ಡಾಲು ಭಯ್ಯ, ನೀಚೆ. ಏ ನಿಧಾನಕ್ಕೆ ಹಾಕ್ಬೇಕು ನೀನು. ಏನು ತೆಗೆದು ಎಸಿತಾವ ಒಂದು ಸರಿಯಾಗಿ ತಗೊಂಬಂದು ಆರಾಮ್ಸೆ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಅದೇ ಕೆಲಸನೇ ಮಾಡೋದೇವರು. ಇಲ್ಲಿ ಮೂರು ಡಾಕಿಂದನೂ ಇಷ್ಟು ಲೋಡ್ ಆಯಿತು ನೋಡಿ. ಇನ್ನಿಷ್ಟೇ ಸ್ಪೇಸ್ ಇರೋದು. ಇನ್ನು ಒಂದು ಹದಿಮೂರು ರೋಲ್ ಇದೆ ಟೋಟಲ್ಲು. ಚಿಕ್ಕದಾದರೆ ಆಗುತ್ತೆ, ಕೆಳಗಡೆ ಹಾಕೋರಲ್ಲ ಅದೇ ಸೈಜ್ ಆದರೆ ಆಗಲ್ಲ. ನೋಡಬೇಕು ಎಲ್ಲಿಂದ ತೊಗೊಂಬರ್ತಾರೆ ನೋಡಿ. ಲೋಡ್ ಆಯಿತು. ಇನ್ನೊಂದು ಕೊನೆಗೂ ಇದೊಂದು ಲಾಸ್ಟು, ಇದೊಂದು ಹಾಕ್ಬಿಟ್ರೆ ಮುಗಿದೋಯ್ತು.
ಹೋಗ್ಯಾ. ಲೋಡೆಲ್ಲ ಮುಗಿಯೋಷ್ಟರಲ್ಲಿ ಐದು ಗಂಟೆ ಒಂದು ಮುಕ್ಕಾಲು ಅವರ್ ಆಗೈತೆ ವೆಯ್ಟಿಂಗು. ನೋಡಿ ಹಿಂಗೆ. ಅಯ್ಯೋ ಏನು ಹೋಗ ಗೊತ್ತಾಗಲ್ಲ. ಒಂದು ಮುಕ್ಕಾಲು ಎರಡು ಅವರ್ ಆಗೈತೆ. ಹದಿನಾರು ಕಿಲೋಮೀಟ್ರ್ ಐತೆ ಇಲ್ಲಿಂದ. ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅನ್ಲೋಡ್ ಪಾಯಿಂಟ್ಗೆ ಹಾಕಿದ್ದೀನಿ, ಅನ್ಲೋಡ್ ಮಾಡ್ತಾವ್ರೆ. ಫುಲ್ಲು ಗಾಡಿ ತುಂಬ ಐತೆ ಪಾಪ, ಅವ್ರಿಗೆ ಎಟ್ತಾ ಇಲ್ಲ. ಹುಡುಗರು ಯಾರೂ ಇಲ್ಲ, ಒಂದು ಇಬ್ಬರವರಷ್ಟೇ. ಅಂದರೆ ಹುಡುಗ ಒಬ್ಬ ಅವನೇ, ಬುಕ್ ಮಾಡಿದ್ರಲ್ಲ ಅವರು ಮಾಡ್ತಾವ್ರೆ. ಲೇಟ್ ಆಗುತ್ತೆ, ನೋಡಬೇಕು. ಸ್ನೇಹಿತರೆ, ಇದು ಅನ್ಲೋಡ್ ಆಯಿತು. ಐವತ್ತು ನಿಮಿಷ ಎಕ್ಸ್ಟ್ರಾ ವೆಯ್ಟಿಂಗ್ ಬಂದಿತ್ತು. ಆನ್ಲೈನ್ ಪೇಮೆಂಟ್ ಮಾಡವ್ರೆ. ಮುನ್ನೂರೈವತ್ತೇಳು ರೂಪಾಯಿ ಟೈಮಿಂಗ್ಸಿಗೆ ಆ್ಯಡ್ ಆಗೈತೆ ಅಷ್ಟೇ. ನೋಡಿ ಇವಾಗ ಟೈಮ್ ಎಷ್ಟು, ಏಳು ಕಾಲು. ಯಾವಾಗ ಎತ್ತಿದ್ದು ನಾನು? ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಡ್ಯೂಟಿ ಎತ್ತಿದ್ದು ಇದನ್ನು. ಏಳು ಗಂಟೆ ಆಯಿತು, ಇಷ್ಟೊತ್ತಾಗೋಯ್ತು ಒಂದು ಡ್ಯೂಟಿ ಕಂಪ್ಲೀಟ್ ಮಾಡೋಕ್ಕೆ. ಬೆಳಗ್ಗೆ ಒಂದು ಚಿಕ್ಕದು, ಇವಾಗೊಂದು ಅಷ್ಟೇ. ಇವತ್ತು ಮಾಡಿದ್ದು ಎರಡೇ ಡ್ಯೂಟಿ. ನೋಡಿದ್ರಲ್ಲ, ಹಿಂಗೆ ನಮ್ಮ ಗಾಡಿನಲ್ಲಿ ಡ್ಯೂಟಿ ಮಾಡೋಕ್ಕೆ ಬಂದರೆ. ಅದಕ್ಕೆ ನಾನು ಹೇಳೋದು, ತುಂಬ ಸಂಪಾದನೆ ಮಾಡೋಕ್ಕೇನಾಗಲ್ಲ. ಪರ್ಸ್ನಲ್ ಬಾಡಿಗೆಗಳು ಅವು ಇವು ಇದ್ದರೆ ಮಾತ್ರ ಸಾಧ್ಯ. ಮೊದಲು ಥರ ಇವಾಗ ಪೋರ್ಟರೆಲ್ಲ ಅರ್ನಿಂಗ್ಸ್ ಆಗ್ತಾಯಿಲ್ಲ. ಪೋರ್ಟರ್ಗೆ ಅಂತಲೇ ಗಾಡಿಗಳು ಹಾಕೋರು, ಹುಷಾರಾಗಿ ನೋಡಿಕೊಂಡು ಗಾಡಿ ಮಾಡಿ. ಇದರಲ್ಲಿ ತುಂಬ ಅರ್ನಿಂಗ್ಸ್ ಆಗಿಬಿಡುತ್ತೆ, ಹಂಗೆ ಹಿಂಗೆ ಅಂತ ಎಲ್ಲ ಏನಿಲ್ಲ. ಈ ಥರ ಐತೆ ಪರಿಸ್ಥಿತಿ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ.